ಎಲ್ಲರಿಗೂ ನಮಸ್ಕಾರ. Welcome to my channel Learn Kannada with Anu. ನಾನು ಇವತ್ತು ೬ನೇ ತರಗತಿಯ ಸಿರಿಗನ್ನಡದ ಪ್ರಥಮ ಭಾಷೆಯಾದ ಭಾಗ ೧ರ ೪ನೇ ಪದ್ಯವನ್ನು ವಿವರಿಸುತ್ತಿದ್ದೇನೆ. ೪ನೇ ಪದ್ಯ ಇದು ಮಗು ಮತ್ತು ಹಣ್ಣುಗಳು. ಈ ಪದ್ಯವನ್ನು ಬರೆದವರು ಎಚ್.ಎಸ್. ಶಿವಪ್ರಕಾಶ್. ಈಗ ಮೊದಲನೇದಾಗಿ ಪ್ರವೇಶ ನೋಡೋಣ. ಮಾನವನಿಗೆ ಪ್ರಕೃತಿಯ ಮೊದಲ ಗುರು. ಮಾನವನಿಗೆ ಮೊದಲನೇ ಗುರು ಯಾರು? ಪ್ರಕೃತಿ. ಎಲ್ಲರಿಂದಲೂ ಎಲ್ಲರಿಂದಲೂ ಮಾನವ ಪಾಠ ಕಲಿಯಬೇಕು. ಎಲ್ಲರಿಂದಲೂ ಮಾನವ ಪಾಠ ಕಲಿತಾನೇ ಇರ್ತಾನೆ. ಅದಾಗೆ ಪ್ರಾಣಿ, ಪಕ್ಷಿ, ಗಿಡ ಮರಗಳಿಂದಲೂ ಕಲಿಯುವ ವಿಷಯಗಳು ಬಹಳಷ್ಟಿವೆ. ನಾವು ಪ್ರಾಣಿಗಳಿಂದ, ಪಕ್ಷಿಗಳಿಂದ, ಗಿಡಗಳಿಂದ ಕಲಿಯಬೇಕಂತ ಪಾಠಗಳು ತುಂಬ ಇದೆ. ಎಲ್ಲರಿಗೊಂದು ನುಡಿ ಕಲಿತು ವಿದ್ಯೆಯೇ ಪರ್ವತವೇ ಆ ಸರ್ವಜ್ಞ ಎನ್ನುವ ಹಾಗೆ ಹಣ್ಣುಗಳಿಂದಲೂ ಕಲಿಯಬೇಕಾದ ಪಾಠಗಳಿವೆ. ಎಲ್ಲರೊಳಗೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಅಂದರೆ ಎಲ್ಲರೊಳಗೊಂದೊಂದು ವಿದ್ಯೆ ಇದ್ದೇ ಇರುತ್ತೆ, ಆ ಪರ್ವತನೇ ಸರ್ವಜ್ಞ ಅಂತಂತಾರೆ. ಹಾಗೆ ನಾವು ಹಣ್ಣುಗಳಿಂದ ಕಲಿಯಬೇಕಾದದ್ದು ತುಂಬ ಪಾಠಗಳು ಇವೆ ಅಂತ. ಹಣ್ಣಿನ ಹಾಗೆ ಬದುಕು ಮಾಗಿದರೆ ಬಾಳು ಸಿಹಿಯಾಗಿರುತ್ತದೆ ಎಂಬ ಆಶಯ ಪದ್ಯ. ಈ ಪದ್ಯ ಏನಂತೆ, ಹಣ್ಣು ಹಾಗೆ ನಾವು ಬದುಕಿದರೆ ನಮ್ಮ ಬದುಕು ಸಿಹಿಯಾಗಿರುತ್ತೆ ಅಂತ ಈ ಪದ್ಯದ ಸಾರಾಂಶ ನಮಗೆ ತಿಳಿಸುತ್ತದೆ. ನೋಡಿ, ಹಣ್ಣುಗಳ ಅಂಗಡಿ ಅಂದರೆ ಫ್ರೂಟ್ಸ್ ಶಾಪ್. ಹಣ್ಣಿನಂಗಡಿ ಮುಂದೆ ಕಣ್ಣರಳಿಸುವ ಮಗು, ಇಲ್ಲಿ ಈ ತಿರುವಲ್ಲಿ ಥಟ್ಟನವತರಿಸಿದ ಕಪ್ಪು ಲಾರಿಯ ಹಾಗೆ ಗಾಳಿ ಕೀಟಲೆ ಉಗುರೋ ತುಂಟರೆಸೆಯುವ ಕಲ್ಲು. ಹಣ್ಣಿನ ಅಂಗಡಿ ಮುಂದೆ ಕಣ್ಣರಳಿಸುವ ಮಗು ತನ್ನ ತಂದೆಯ ಜೊತೆ ಹಣ್ಣಿನ ಅಂಗಡಿಗೆ ಬಂದಿದೆ. ಅದು ನೋಡ್ತಾ ಇದೆ ನೋಡಿ, ಎಲ್ಲ ಹಣ್ಣುಗಳ ನಡುವೆ ಕಣ್ಣನ್ನು ಸೆಳೆಯುತ್ತದೆ ನೋಡಿ. ಎಲ್ಲ ಹಣ್ಣುಗಳ ನಡುವೆ ಏನು, ಎಲ್ಲ ಅಂಗಡಿಗಳ ನಡುವೆ ಹಣ್ಣಿನ ಅಂಗಡಿ, ಯಾಕೆಂದರೆ ಕಲರ್ಫುಲ್ಲಾಗಿರುತ್ತೆ, ತುಂಬ ಚೆನ್ನಾಗಿ ಜೋಡಿಸಿರ್ತಾರೆ. ಅದೇನಾಗುತ್ತೆ, ಮಗುವಿನ ಕಣ್ಣನ್ನು ಆಕರ್ಷಿಸುತ್ತದೆ. ಇಲ್ಲಿ ಈ ತಿರುವಲ್ಲಿ, ತಿರುವು ಅಂದರೆ ಕಾರ್ನರ್, ತಟ್ಟನವತರಿಸಿದ ಕಪ್ಪು ಲಾರಿಯ ಹಾಗೆ ಅಂದರೆ ಈ ತಿರುವಲ್ಲಿ ಕಪ್ಪು ಹೊಗೆ ಬಿಡ್ತಾ ಇರೋ ಒಂದು ಲಾರಿ ಜಸ್ಟ್ ಪಾಸ್ ಆಗ್ತಾ ಇದೆ. ಗಾಳಿ ಕೀಟಲೆ ಉಗುರು, ಇದು ಕಪ್ಪು ಉಗುಳ್ತಾ ಇದೆ, ಕಪ್ಪು ಹೊಗೆಯನ್ನು ಹೊರಗೆ ಬಿಡ್ತಾ ಇದೆ. ಗಾಳಿ ಕೀಟಲೆ, ಕೀಟಲೆ ಅಂತಂದರೆ ಕೀಟ. ತುಂಟರೆಸೆಯುವ ಕಲ್ಲು, ಕೀಟಗೆಲ್ಲ ಬಂದು ಕೊಡ್ತಾ ಇದೆ. ತುಂಟರೆಸೆಯುವ ಕಲ್ಲು, ಕಲ್ಲು ಅಂತಂದರೆ ಸಣ್ಣ ಸಣ್ಣ ಹಳ್ಳುಗಳು. ಈ ಗಾಡಿ ಪಾಸ್ ಆಗಬೇಕಾದ್ರೆ ಸಣ್ಣ ಸಣ್ಣ ಹಳ್ಳುಗಳೆಲ್ಲ ಇದ್ರ ಮೇಲೆ ಬಂದು ಕೂತ್ಕೊಳುತ್ತೆ ಅಂತ.
ಕಾಯಿಯಲ್ಲೇ ನಿನ್ನ ಕೆಡವದಿರಲಿ, ಹಣ್ಣಿನಂಗಡಿಯಾಗು ನೀನೂನು. ಕಾಯಿಯಲ್ಲೇ ಅಂದರೆ ಇನ್ನೂ ಕಾಯಿಯಲ್ಲಿರುವಾಗಲೇ ನಿನ್ನ ಕಾಯಿ ಅಂದರೆ ಅನ್ರೈಪ್ ಅಲ್ವಾ, ನಿನ್ನ ಕೆಡವದಿರಲಿ ಅಂದರೆ ನಿನ್ನ ಉಳಿಸ್ದಿರಲಿ, ನೀನು ಕಟ್ ಮಾಡದೇ ಇರಲಿ. ಹಣ್ಣಿನಂಗಡಿಯಾಗು ನೀನೂನು ಅಂದರೆ ನೀನು ಕಾಯಿ ಇರುವಾಗಲೇ ನೀನು ಕೆಡದಿರದೆ ನೀನು ಹಣ್ಣಾಗಿ ಹಣ್ಣಿನ ಅಂಗಡಿಯಲ್ಲಿ ಬಂದು ಕೂತ್ಕೋ. ಗಿರವಿ ಅಂಗಡಿ ಗುಜರಿಗಳ ಧೂಳು ಹಬ್ಬಿದ ಊರ ಮಾರುಕಟ್ಟೆಯ ನಡುವೆ. ಅಂದರೆ ನೋಡಿ, ನಾವು ಪೇಟೆಗೆ ಹೋದ ತಕ್ಷಣ ಎಲ್ಲ ಸುತ್ತಮುತ್ತ ಅಂಗಡಿಗಳಿರ್ತವೆ. ಗಿರವಿ ಅಂಗಡಿ ಗುಜರಿಗಳ ಅಂದರೆ ಗಿರವಿನ ಇಟ್ಕೊಂಡು ಗುಜರಿಗಳು, ಗಿರವಿ ಅಂಗಡಿ ಕೆಲವೊಂದು ಗಿರವಿ ಇಟ್ಕೊಳ್ಳುವಂಥ ಅಂಗಡಿಗಳು ಇರುತ್ತೆ. ಗುಜರಿಗಳು, ಗುಜರಿ ಅಂಗಡಿಗಳನ್ನ ನೋಡಿರ್ತೀರಲ್ಲ, ಅದು ಧೂಳು ಎಬ್ಬಿಸ್ತ ಅಂಥ ಅಂಗಡಿಯ ನಡುವೆ ಊರ ಮಾರುಕಟ್ಟೆಯ ನಡುವೆ, ಊರಂದರೆ ಊರಿನ ಮಾರುಕಟ್ಟೆ ಅಂದರೆ ಮಾರ್ಕೆಟ್ ನಡುವೆ, ಮಾರ್ಕೆಟಿನ ನಡುವೆ ನೀನು ಹಣ್ಣಿನ ಅಂಗಡಿಯಲ್ಲಿ ಒಂದು ಹಣ್ಣಾಗು ಅಂತ ಕವಿಯಲ್ಲಿ ಹೇಳ್ತಿದ್ದಾರೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ಪ್ಯಾರಾಗ್ರಾಫ್ ನೋಡೋಣ. ಹಣ್ಣಾಗಬೇಕು ಮಗು, ಮೈಯೆಲ್ಲ ಮಾಗಿ ಹುಣ್ಣಿನ ಸುಕ್ಕು ಬರೆಯುವವರೆಗೂ. ನೀನು ಹಣ್ಣಾಗಬೇಕು, ಎಷ್ಟರ ಮಟ್ಟಿಗೆ ಹಣ್ಣಾಗಬೇಕಂದ್ರೆ ಮೈಯೆಲ್ಲ ಮಾಗಿ ಸುಕ್ಕು ಬರೋವರೆಗೂ ಹಣ್ಣಾಗಬೇಕು. ಪಕ್ವತನ ಬೀರಿದ ಬಾಳೆಯ ಹಣ್ಣಿನಿದೆಯಲ್ಲ ಅದರ ಹಾಗೆ ಕೊಂಚ ಬಾಗಬೇಕು. ನೀನು ಎಷ್ಟು ಹಣ್ಣಾಗಬೇಕಂತಂದರೆ ಬಾಳೆಹಣ್ಣಿನೇ ನೋಡಿದರಲ್ಲ ಅಷ್ಟು ಪಕ್ವತನ ಅಂದರೆ ಫ್ರೆಶ್ ಆಗಿರುವಂಥ ಬಾಳೆಹಣ್ಣಿನ ಹಾಗೆ ಆಗಬೇಕು. ಹಾಗೆ ಕೊಂಚ ಬಾಗಬೇಕು. ಕೊಂಚ ಅಂದರೆ ಸ್ವಲ್ಪ ಬೆಂಡಾಗಿರಬೇಕು, ತುಂಬ ಅಲ್ಲ. ಅದು ಹೇಗೆ ಸ್ವಲ್ಪ ಬೆಂಡಾಗಿರುತ್ತೋ ಅದೇ ಥರ ನೀನು ಕೂಡ ಅಷ್ಟು ಬೆಂಡಾಗಿರಬೇಕು ಅಂತ. ಅಂದರೆ ನಾವು ಗುರು ಹಿರಿಯರ ಮುಂದೆ ನಮ್ಮ ತಲೆಯನ್ನು ಬಾಗಬೇಕು, ಅವರಿಗೆ ನಾವು ಗೌರವವನ್ನು ಕೊಡಬೇಕು. ಬಾಳೆಹಣ್ಣು ಹೇಗೆ ಬೆಂಡಾಗಿರುತ್ತೋ ಅದೇ ರೀತಿ ನಾವು ಗುರು ಹಿರಿಯರಿಗೆ ಬಾಗಿ ಗೌರವವನ್ನು ಕೊಡಬೇಕು ಅಂತ ಕವಿಯಲ್ಲಿ ಹೇಳ್ತಿದ್ದಾರೆ. ಕೊಬ್ಬಿದರೆ ಚಕೋತನೆಯ ಹಾಗೆ, ಚಕೋತನೆ ಅಂದರೆ ಮಸ್ಕ್ ಮೆಲನ್. ಕೊಬ್ಬಿದರೆ ಚಕೋತನೆಯ ಹಾಗೆ, ಕುಗ್ಗಿದರೆ ನಿಂಬೆ ಹಣ್ಣಿನ ಹಾಗೆ. ಹುಳಿಗುಟ್ಟು ಗಟ್ಟುವುದು ನಿನ್ನೊಳಗೆ, ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ನಮ್ಮ ಬದುಕು ಹೇಗಿರ್ಬೇಕಂದ್ರೆ ಕೊಬ್ಬಿದರೆ ಚಕೋತನೆಯ ಹಾಗೆ, ಚಕೋತನೆ ಅಂದರೆ ಮಸ್ಕ್ ಮೆಲನ್. ಕುಗ್ಗಿದರೆ ನಿಂಬೆ ಹಣ್ಣು, ನಿಂಬೆ ಹಣ್ಣು ಅಂದರೆ ಲೆಮನ್. ಹುಳಿಗಟ್ಟುವುದು ನಿನ್ನೊಳಗೆ, ಹುಳಿಗಟ್ಟುವುದು ನಿನ್ನೊಳಗೆ. ಚಕೋತ ಅಂತಂದರೆ ಅದು ಥರ ನಿಂಬೆ ಹಣ್ಣು ಹೇಗೆ ಹುಳಿ ಇರುತ್ತೋ ಹಾಗೆ, ಹಾಗೆ ಚಕೋತನೆ ಥರ ಮತ್ತು ಮಸ್ಕ್ ಮೆಲನ್ ಥರ ಇರಬೇಕು.
ನೀನು ಎರಡನ್ನು ಸರಿದೂಗಿಸೋ ಥರ ಇರಬೇಕು. ಈ ಕಡೆ ಹುಳಿನೂ ಇರಬೇಕು, ಈ ಕಡೆ ಸ್ವೀಟು ಇರಬೇಕು ಅಂತ ಕವಿ ಹೇಳ್ತಾರೆ. ಸರಿಗಾತ್ರವಾಗಿಯೇ ಸರಿ ಸಮಾನವಾಗಿ ನೀನು ಅದನ್ನು ಎರಡನ್ನೂ ನೀನು ಅಳವಡಿಸ್ಕೊಳ್ಬೇಕು. ಅಂದರೆ ಜೀವನದಲ್ಲಿ ನೀನು ಕಷ್ಟ ಇರಲಿ ಸುಖ ಇರಲಿ ಎರಡನ್ನೂ ಸಮನಾಗಿ ಸ್ವೀಕರಿಸಬೇಕು ಅಂತ ಕವಿ ಇಲ್ಲಿ ನಮಗೆ ತಿಳಿ ಹೇಳ್ತಿದ್ದಾರೆ. ಕಿತ್ತಳೆಯ ಹಾಗೆ ಮೋಸಂಬಿಯ ಹಾಗೆ. ಕಿತ್ತಳೆ ಅಂದರೆ ಆರೆಂಜ್, ಮೋಸಂಬಿ ಅಂದರೆ ಇದು ಕಿತ್ತಳೆ ಅಂದರೆ ಆರೆಂಜ್ ಕಲರ್ ಇರುತ್ತಲ್ಲ ಅದು, ಮೋಸಂಬಿ ಅಂತಂದರೆ ಇದು ಗ್ರೀನ್ ಎಲ್ಲ ಬರುತ್ತಲ್ಲ ಥರ ಸ್ವೀಟ್ನ ಅದು. ಹಾಗೆ ರಸಪುರಿ ಮಾವಿನ ಹಣ್ಣಿನಂತೆ, ಮಾವಿನ ಹಣ್ಣು ಅಂದರೆ ಮ್ಯಾಂಗೋ, ಅಂಜೂರದಂತೆ ಅಪರೂಪವಾಗು ಜನರ ಕಣ್ಣಿಗೆ ಕಂಡರೆ ಕಾನು ಕಲ್ಲಂಗಡಿಯ ಹಾಗೆ. ನೋಡಿ ಏನು ಹೇಳ್ತಾನೆ ಕವಿ ಅಂದರೆ, ಕಿತ್ತಳೆಯ ಹಾಗೆ, ಕಿತ್ತಳೆಯ ಹಾಗೆ ಮೋಸಂಬಿಯ ಹಾಗೆ, ಎರಡೂ ಕೂಡ ಸ್ವಲ್ಪ ಹುಳಿ ಮತ್ತು ಸ್ವಲ್ಪ ಸ್ವೀಟ್ ಆಗಿರುತ್ತೆ ಅಲ್ವಾ. ರಸಪುರಿ ಮಾವಿನ ಹಣ್ಣಿನಂತೆ, ರಸಪುರಿ ಮಾವಿನ ಹಣ್ಣಂತೆ ನಾವು ಯಾವಾಗ ಸಿಗುತ್ತೆ ಹೇಳಿ? ವರ್ಷದಲ್ಲಿ 3 ತಿಂಗಳು ಮಾತ್ರ ಸಿಗುತ್ತೆ ಅಲ್ವಾ. ಅದೇ ಥರ ಅಂಜೂರದಂತೆ ಅಪರೂಪ, ಅಂಜೂರ ಅಂತಂದರೆ ಫಿಗ್ ಅಂತ ಸಿಗುತ್ತಲ್ಲ ಅದು ಯಾವಾಗಲೂ ಮಾತ್ರ ಸಿಗುತ್ತೆ. ಅದು ಯಾವ ರೀತಿ ಅಪರೂಪ ಆಗುತ್ತೋ ಜನರ ಕಣ್ಣಿಗೆ ನಾವು ಅಪರೂಪವಾಗಿ ಕಾಣಿಸ್ಕೋಬೇಕು, ಡೈಲಿ ಸಿಗಬಾರ್ದು ಅಲ್ವಾ. ನಾವು ಜನರ ಕಣ್ಣಿಗೆ ಅಪರೂಪವಾಗಿ ಸಿಗಬೇಕು. ಕಂಡ್ರೆ ನಾವು ಒಮ್ಮೆ ಕಾಣಿಸ್ಕೊಂಡ್ರೆ ಕಲ್ಲಂಗಡಿಯಾಗಿ, ಕಲ್ಲಂಗಡಿ ಅಂದರೆ ವಾಟರ್ ಮೆಲನ್, ವಾಟರ್ ಮೆಲನ್ ಒಮ್ಮೆ ಕಾಣಿಸ್ಕೊಂಡ್ರೆ ಹೇಗಿರಬೇಕು ನೋಡಿ. ಕಲ್ಲಂಗಡಿ ಹಣ್ಣು ಕೆಲವೊಂದು 2 ತಿಂಗಳು ಮಾತ್ರ ಇರುತ್ತೆ ನೋಡಿ, ಜನವರಿ ಫೆಬ್ರವರಿ ಮಾರ್ಚ್ ಅಷ್ಟರಲ್ಲೇ ಇರ್ತವೆ. ಅದು ಎಷ್ಟು ದೊಡ್ಡದಾಗಿ ಕಾಣಿಸ್ಕೋತೆ. ಅದೇ ರೀತಿ ನಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿ ಜನರ ಮುಂದೆ ದೊಡ್ಡ ವ್ಯಕ್ತಿಯಾಗಿ ಬರಬೇಕು ಅಂತ ಕವಿ ನಮಗೆ ಹಣ್ಣುಗಳ ಮೂಲಕ ನಮಗೆ ಇಲ್ಲಿ ತಿಳಿ ಹೇಳುತ್ತಿದ್ದಾರೆ. ಬೇಸಿಗೆಯ ಕಮರಿರುವ ಕಣ್ಣುಗಳಿಗೆ ದಳದಳ ಕೊಯ್ದ ಅರಳಿದ ದಾಳಿಂಬೆಯೊಳಗೆ. ಜನ ಬೇಸಿಗೆಯಲ್ಲಿ ತುಂಬ ಕಮರಿರ್ತಾರೆ, ಅಂದರೆ ತುಂಬ ಒಂಥರ ಆಯಾಸದಲ್ಲಿರ್ತಾರೆ. ಕಣ್ಣು ಬಿಸಿಲು ತುಂಬ ಪ್ರಖರತೆ ಇರುತ್ತಲ್ಲ ಬಿಸಿಲು, ಅದನ್ನು ನೋಡೋಕ್ಕಾಗಲ್ಲ ಕಣ್ಣಲ್ಲಿ. ಅದಕ್ಕೆ ದಳದಳ ಕೊಯ್ದು ಅರಳಿದ ದಾಳಿಂಬೆ, ದಾಳಿಂಬೆ ಅಂದರೆ ಪೊಮೊಗ್ರಾನೆಟ್, ಅದನ್ನು ಕಟ್ ಮಾಡಿದ ತಕ್ಷಣ ಹೇಗೆ ಬರುತ್ತೆ ಅರಳಿದ ದಾಳಿಂಬೆ ಕಾಳು ಕಾಳಾಗಿ ಸಿಗುತ್ತಲ್ಲ, ಅದೇ ಥರ ಥಳಥಳ ಕೆಂಡ ಬಣ್ಣ ಮಣಿ ಮಣಿ ಹೇಗಿರುತ್ತೆ ಅದು ದಾಳಿಂಬೆ ಹಣ್ಣು ನೋಡಿ, ಕಟ್ ಮಾಡಿದೆ ನೋಡಿ ಮಣಿ ಮಣಿ ಥರ, ಅಂದರೆ ಮುತ್ತು ಥರ ಇರುತ್ತೆ. ಕೆಂಡ ಬಣ್ಣ ಅಂದರೆ ಕೆಂಪು ಬಣ್ಣ ಅಂತ. ಅದನ್ನು ಕಟ್ ಮಾಡಿದ ತಕ್ಷಣ ಮಣಿ ಮಣಿ ಮುತ್ತುಗಳ ಹಾಗೆ ಕಾಣುತ್ತೆ. ಹನಿ ಹನಿ ತನಿ ರಸದ ಖನಿಯಾಗು, ಪ್ರತಿಯೊಂದರಲ್ಲೂ ಅದರಲ್ಲಿ ಒಂದು ರಸ ಜ್ಯೂಸ್ ತುಂಬಿರುತ್ತೆ. ಅದೇ ರೀತಿಯೂ ಕೂಡ ನೀನು ಖನಿಯಾಗು ಅಂತ ಕವಿ ನಮಗೆ ಹೇಳ್ತಿದ್ದಾರೆ.
ನೆಕ್ಸ್ಟ್, ಹಬ್ಬಿಕೋ ದ್ರಾಕ್ಷಿ ಬಳ್ಳಿಯ ಹಾಗೆ. ಹಬ್ಬಿಕೆ ಅಂದರೆ ಹರಡು, ಸ್ಪ್ರೆಡ್. ನೀವು ಯಾವ ಥರ ಹಬ್ಬಬೇಕು ನಿಮ್ಮ ಕೀರ್ತಿ ಅಂದರೆ ದ್ರಾಕ್ಷಿಯ ಬಳ್ಳಿಯ ಹಾಗೆ. ಆಯುಷ್ಯೇ ಚಪ್ಪರ ದುಗ್ಗಲ ಉದ್ದಗಲ ಅಂದರೆ ನೀನು ಆಯುಷ್ಯ ಅಂದರೆ ಆಯುಷ್ಯ, ಲೈಫ್, ಲೈಫ್ ಟೈಮ್. ಚಪ್ಪರದ ಉದ್ದಗಲ, ನಾವು ಲೈಫ್ ಲಾಂಗ್ ಬದುಕಬೇಕು ಅಂತ ಕವಿ ಹೇಳ್ತಿದ್ದ. ತಬ್ಬಿಕೋ ಬಿಡಬೇಡ ಹಣ್ಣು ತೋಡಿಸಲು ನಿನಗೆ ಅಂದಗನ ನೀನು ಬಿಡಬೇಡ, ಹಣ್ಣುಗಳು ಹೇಗೆ ಬದುಕುತ್ತವೋ ಅದೇ ರೀತಿ ನೀನು ಜೀವನದುದ್ದಕ್ಕೂ ಬದುಕಬೇಕು ಅಂತ. ನಮ್ಮ ಕೀರ್ತಿಯು ದ್ರಾಕ್ಷಿಯ ಹೇಗೆ ದ್ರಾಕ್ಷಿ ಬಳ್ಳಿಯ ಹಬ್ಬುತ್ತದೆ ಅದೇ ರೀತಿ ನಮ್ಮ ಕೀರ್ತಿಯ ಹಬ್ಬಬೇಕು. ನಾವು ಜೀವನದ ಉದ್ದಕ್ಕೂ ಸಂತೋಷದಿಂದ ಬದುಕಬೇಕು ಅಂತ ಕವಿ ತಬ್ಬಿಕೋ ಬಿಡಬೇಡ ಅಂದರೆ ಹಣ್ಣುಗಳನ್ನ ತಬ್ಬಿಕೋ ಹಣ್ಣು ತೊಡಿಸಲು ನಿನಗೆ ಅಂತ ಕವಿ ಹೇಳ್ತಿದ್ದಾರೆ. ತಾನೇ ಮಣ್ಣಾಗುತ್ತ ಬರಲು ತೋಟಗಾತಿ ಬೆಲೆಯ ರಾಕೆಟು ಯಾನ ಹೊರಡದಿರು ಸೇಬು ಹಣ್ಣಿನ ಜೊತೆ. ತಾನೇ ಮಣ್ಣಾಗುತ್ತ ಬರಲು ತೋಟಗಾತಿ ಅಂದರೆ ತಾನೇ ಮಣ್ಣಾಗುತ್ತಾ ಬರ್ತಾ ತೋಟಗಾತಿ ಬರ್ತಾ ಇದ್ದಾಳೆ ಅಲ್ವಾ? ಹೇಗೆ ರಾಕೆಟ್ ಬೆಲೆ ಯಾನ ಹೊಡೆದ, ರಾಕೆಟ್ ನೋಡಿ ಎಷ್ಟು ಮೇಲಕ್ಕಿರುತ್ತೆ ಅಲ್ವಾ? ಅದೇ ರೀತಿ ಸೇಬು ಹಣ್ಣಿನ ಜೊತೆಗೆ ಬರ್ತಾ ಇದೆ. ಏನು ಜೊತೆಗೆ ಬರ್ತಾ ನೋಡಿ, ಸೇಬು ಹಣ್ಣು ಯಾವಾಗಲೂ ಗಗನದ ಇರುತ್ತೆ, ಅದರ ಬೆಲೆ ಯಾವಾಗಲೂ ರಾಕೆಟ್ ಹೇಗೆ ಮೇಲಕ್ಕಿರುತ್ತೋ ಅದೇ ರೀತಿ ಸೇಬು ಹಣ್ಣಿನ ಬೆಲೆಯೂ ಯಾವಾಗಲೂ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಲ್ವಾ? ಅದೇ ರೀತಿ ನೀನಾಗಬೇಡ, ಎಲ್ಲರಿಗೆ ದಕ್ಕುವ ಎಲಚಿಯಾಗು. ಎಲಚಿ ಅಂದರೆ ಕ್ಯಾಡ್ಮಮ್ ಆಗು, ಏಲಕ್ಕಿಯಾಗು ಅಂತ ಕವಿಗಳು ಹೇಳ್ತಿದ್ದಾರೆ. ನೀನು ಎಲ್ಲರಿಗೂ ದೊರೆಯೋ ಥರ ಆಗು. ಈಗ ಸೇಬು ಹಣ್ಣು ನೋಡಿ ಎಷ್ಟು ಬೆಲೆ ಜಾಸ್ತಿ ಇರುತ್ತೆ ಅಲ್ವಾ ಕೆ ಜಿಗೆಲ್ಲ. ನೀನು ಆ ರೀತಿ ಆಗಬೇಡ, ನಿನಗೆ ಎಲ್ಲರಿಗೂ ಸಿಗೋ ಥರ ಆಗು, ಎಲಚಿ ಎಲ್ಲರಿಗೆ ದಕ್ಕುವ ಎಲಚಿ ಆಗು ಅಂತ ಕವಿ ಹೇಳ್ತಿದ್ದಾರೆ. ಈ ಪದ್ಯ ನಿಮಗೆಲ್ಲ ಇಷ್ಟ ಆಯಿತು, ಅರ್ಥವಾಯಿತು ಎಂದು ತಿಳಿಯುತ್ತೇನೆ. Please like, share and subscribe my channel. ಎಲ್ಲರಿಗೂ ನನ್ನ ಧನ್ಯವಾದಗಳು.